ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ಮೊದಲ ದಿನಾನೇ ಕ್ಯೂ ನಿಂತು ಟಿಕೆಟ್ ಕೊಂಡು ಲ್ಯಾಂಡ್ಲಾರ್ಡ್ ಸಿನಿಮಾ ನೋಡಿದೆ ನಾನು ಕೊಟ್ಟ ಕಾಸಿಗೆ ಮೋಸ ಇಲ್ಲ ಪೂರಾ ಪೈಸಾ ವಸೂಲ್ ಟೀಸರ್ ನೋಡಿಯೇ ತಂಡದ ಮೇಲೆ ವಿಶ್ವಾಸ ಇಟ್ಟಿದ್ದೆ ನನ್ನ ವಿಶ್ವಾಸಕ್ಕೆ ಕುಂದು ಬಂದಿಲ್ಲ ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾ ಯಾಕಿಲ್ಲ ಅಂತ ಒಂದು ಸಿನಿಮಾ ಬಂದಿರುವುದಕ್ಕೆ ತುಂಬಾ ಸಂತೋಷ ಆಗಿದೆ ಇನ್ನು ಮುಂದೆ ತೆವಳಿನ ಕಡೆ ಕೈ ತೋರಿಸ್ಬಿಟ್ಟು ಅಂತಹ ಚಿತ್ರಗಳು ಕನ್ನಡದಲ್ಲಿ ಯಾಕೆ ಬಂದಿಲ್ಲ ಎಂದು ಕೇಳುವಂತಿಲ್ಲ ರಾಜ್ಯಾದ್ಯಂತ ಇರುವ ಎಲ್ಲ ಸಂವಿಧಾನ ಪರಮನಸ್ಸುಗಳನ್ನು ಪ್ರೀತಿಯಿಂದ ಒತ್ತಾಯಿಸುವೆ ಲ್ಯಾಂಡ್ಲಾರ್ಡ್ ಸಿನಿಮಾ ನೋಡಿ ನಿಮ್ಮ ಒಡನಾಡಿ ಬಳಗಕ್ಕೆ ಹೇಳಿ ನೋಡಲು ಹೇಳಿ ಯಾಕೆಂದರೆ ಲ್ಯಾಂಡ್ಲಾರ್ಡ್ ಸಿನ್ಮಾ ನೀವು ನೋಡಲೇಬೇಕಾದ ಸಿನ್ಮಾ ಇದು ಎಂಬತ್ತರ ಆ ಕಾಲವನ್ನ ಈ ಕಾಲಕ್ಕೆ ತಂದು ಹಳ್ಳಿ ಹಳ್ಳಿಗೂ ಸಂವಿಧಾನ ಆಶಯ ತಲುಪಬೇಕಾದ್ದು ಅದೆಷ್ಟು ತುರ್ತು ಮತ್ತು ಆದ್ಯತೆ ಇದು ಎಂಬುದನ್ನು ಹೇಳ್ತದೆ ಈ ಸಿನಿಮಾ ಒಂದು ನೆಲದ ಕಥೆಯಾಗಿ ಗಡಿ ಭಾಗದ ಕೋಲಾರ ಸೀಮೆಯ ಭಾಷೆಯ ಸೊಗಸು ಮತ್ತು ರಗಡ್ ಬದುಕುಗಳನ್ನು ಚಂದವಾಗಿ ಎಳೆದುಕೊಟ್ಟಿದೆ ಎಂಬತ್ತರ ಗ್ರಾಮ ಭಾರತವನ್ನು ಪುನಃ ಸೃಷ್ಟಿ ಮಾಡಿದೆ ಅಂತಲೇ ಹೇಳಬಹುದು ದಿನ್ಯಾ ವಿಜಯ್ ಕೊಡಲಿ ರಾಚಯನಾಗಿದ್ದು ಯಾಕೆ ಅಂತ್ಯದಲ್ಲಿ ಅಕ್ಷರ ಕೈಗೆತ್ತಿಕೊಳ್ಳುವಂತೆ ಹೇಳುವುದು ಯಾಕೆ ಎಂಬುದು ಚರಿತ್ರೆಯ ಈ ಕಾಲಘಟ್ಟದಲ್ಲಿ ಅತ್ಯಂತ ಜರೂರಿಯಾಗಿ ಎದುರಿಸಬೇಕಾಗಿರುವಂಥ ಪ್ರಶ್ನೆ ಕೊಡಲಿ ಮತ್ತು ಬಾಬಾ ಸಾಹೇಬರು ಸದಾ ಎಚ್ಚರಿಸಲೇ ಇದ್ರು ಎಚ್ಚರಿಸ್ತಾ ಇದ್ರು ಅಂತ ಆ ಕಾಳಸರ್ಪ ಇದೀಗ ಎಡೆಬಿಚ್ಚಿ ನಿಂತಿದೆ ಕೊಡಲಿ ಮತ್ತು ಪೆನ್ನುಗಳೊಂದಿಗೆ ನಾವು ಅಂದರೆ ವೀದಿ ಪೀಪಲ್ ಆಫ್ ಇಂಡಿಯಾ ಸನ್ನದ್ದುಗೊಳ್ಳಲೇಬೇಕು ಇದು ಲ್ಯಾಂಡ್ಲಾರ್ಕ್ ಸಿನಿಮಾ ಮಾತ್ರವಲ್ಲ ಲ್ಯಾಂಡ್ಮಾರ್ಕ್ ಸಿನಿಮಾ ಕೂಡ ಚಿನ್ನಕ್ಕಿಂತ ಅನ್ನ ಲೇಸು ಅನ್ನಕ್ಕಿಂತ ಅಕ್ಷರ ಲೇಸು ಇದು ಮುಂದಿನ ಪೀಳಿಗೆಗಳಿಗೆ ಲ್ಯಾಂಡ್ಲಾರ್ಕ್ ಕೊಡುತ್ತಿರುವ ಸಂದೇಶ ದಯಮಾಡಿ ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಪ್ಲೀಸ್